ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಶಕ್ತಿಯ ಭಾರ್ಯೆಯು ಗರ್ಭಿಣಿಯಾಗಿರುವುದನ್ನು ತಿಳಿದು ಆತನ ತಂದೆಯಾದ ವಸಿಷ್ಠನು ಆತ್ಮಹತ್ಯೆ ಮಾಡಿಕೊಳ್ಳದೆ ಸುಮ್ಮನಾದುದು. ವಸಿಷ್ಠನಿಂದ ಕಲ್ಮಾಷಪಾದನಿಗೆ ಶಾಪ ವಿಮುಕ್ತಿ. ಆ ರಾಜನ ಪತ್ನಿಗೆ ವಸಿಷ್ಠನಿಂದ ಅಶ್ಮಕನು ಹುಟ್ಟಿದುದು ಎಂಬ ನೂರ ತೊಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಸಿಷ್ಠನಿಗೆ ಪುತ್ರ ಶೂನ್ಯವಾದ ಆ ಆಶ್ರಮವನ್ನು ನೋಡಿ ದುಃಖವು ಮರುಳುಗೊಳಿಸಿತು. ಅವನು ತಿರುಗಿ ಆತ್ಮಹತ್ಯೆಗಾಗಿ ನಿಶ್ಚಯಿಸಿ ಆ ಆಶ್ರಮದಿಂದ ಹೊರಟು ಬಿಟ್ಟನು. ಆಗಲೇ ದೊಡ್ಡ ಮಳೆಯಿಂದ ಹೊಸ ಪ್ರವಾಹವು ಬಂದು ತೀರ ವೃಕ್ಷಗಳನ್ನೆಲ್ಲ ಹೊಡೆದುಕೊಂಡು ಹೋಗುತ್ತಿದ್ದ ಒಂದು ದ ನದಿಯನ್ನು ನೋಡಿ ನದಿಯನ್ನು ನೋಡಿದನು. ಸಂಕಟದಿಂದ ತಪಿಸುತ್ತಿದ್ದ ಆತನು ಆ ನದಿಯನ್ನು ನೋಡಿದೊಡನೆಯೇ ಈ ಪ್ರವಾಹದಲ್ಲಿಯಾದರೂ ಬೀಳುವೆನು ಎಂದು ನಿಶ್ಚಯಿಸಿ ವ್ಯಸನವನ್ನು ಸಹಿಸಲಾರದೆ ತನ್ನ ಶರೀರವನ್ನು ಹಗ್ಗದಿಂದ ಬಿಗಿದುಕೊಂಡು ಆ ಮಹಾನದಿಯ ಪ್ರವಾಹದಲ್ಲಿ ಬಿದ್ದು ಬಿಟ್ಟನು. ಆದರೇನು, ಆ ನದಿ ಪ್ರವಾಹವೇ ಅವನ ಮೈಕಟ್ಟುಗಳನ್ನು ಸಡಿಲಿಸಿ ಆತನನ್ನು ದಡಕ್ಕೆ ತಳ್ಳಿತು. ಆಗ ವಸಿಷ್ಠ ಮಹರ್ಷಿಯು ತನ್ನ ಕಟ್ಟುಗಳನ್ನು ಬಿಡಿಸಿದುದರಿಂದ ಅದಕ್ಕೆ ವಿಪಾಶೆ ಎಂದು ಹೆಸರಿಟ್ಟನು. ಪುರುಷ ಶ್ರೇಷ್ಠ, ಆ ಮಹರ್ಷಿಯು ಸತ್ಯವಾದಿಯಾದುದರಿಂದ ಆತನ ಮಾತಿನಂತೆ ಆ ನದಿಯು ಲೋಕದಲ್ಲಿ ವಿಪಾಶೆ ಎಂದೇ ಪ್ರಸಿದ್ಧವಾಯಿತು. ಆಗಲೂ ವಸಿಷ್ಠನಿಗೆ ದುಃಖವು ತೀರಲಿಲ್ಲ. ಅವನ ಬುದ್ಧಿಯು ಶೋಕದಲ್ಲಿಯೇ ಮಗ್ನವಾಗಿದ್ದಿತು. ಒಂದು ಸ್ಥಳದಲ್ಲಿಯೇ ನೆಲೆಯಾಗಿ ನಿಲ್ಲದೆ ಅಲೆಯುತ್ತಿದ್ದನು. ಮತ್ತೆ ಆತನು ಪರ್ವತಗಳನ್ನು, ನದಿಗಳನ್ನು, ಕೊಳಗಳನ್ನು ಸುತ್ತುತ್ತಾ ಕೊನೆಗೆ ಭಯಂಕರವಾದ ಮೊಸಳೆಗಳಿಂದಲೂ ಇತರ ದುಷ್ಟ ಪ್ರಾಣಿಗಳಿಂದಲೂ ಕೂಡಿದ ಹೈಮವತಿ ಅಂದರೆ ಹಿಮವತ್ ಪರ್ವತದಿಂದ ಪ್ರವಹಿಸುವುದು ಎಂಬ ನದಿಯನ್ನು ಕಂಡನು. ಒಡನೆಯೇ ಅದರಲ್ಲಿ ಬಿದ್ದು ಬಿಟ್ಟನು. ಆ ಬ್ರಹ್ಮರ್ಷಿಯು ಅಗ್ನಿ ಸಮಾನನೆಂದು ತಿಳಿದು ಆ ನದಿಯು ನೂರು ಕವಲುಗಳಾಗಿ ಒಡೆದು ಪ್ರವಹಿಸಿತು. ಅದರಿಂದ ಅದಕ್ಕೆ ಶತದ್ರುವೆಂದು ಹೆಸರಾಯಿತು. ಆ ನದಿಯಲ್ಲಿಯೂ ತಾನು ನೆಲದ ಮೇಲೆ ನಿಂತಂತೆ ಇರುವುದನ್ನು ನೋಡಿ ವಸಿಷ್ಠನು ಇನ್ನು ನನಗೆ ಆತ್ಮಹತ್ಯೆಯು ಸಾಧ್ಯವಿಲ್ಲವೆಂದು ನಿರ್ಧರಿಸಿ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಆತನು ಹಲವು ಬಗೆಯ ಪರ್ವತಗಳನ್ನು, ನಾನಾ ದೇಶಗಳನ್ನು ದಾಟಿ ತನ್ನ ಆಶ್ರಮಕ್ಕೆ ಹಿಂತಿರುಗುವಾಗ ಅದೃಶ್ಯಂತಿ ಎಂಬ ಆತನ ಸೊಸೆಯು ಅವನನ್ನು ಹಿಂಬಾಲಿಸಿ ಬರುತ್ತಿದ್ದಳು.
ಅವಳು ವಸಿಷ್ಠನ ಹಿಂದೆ ಅವನನ್ನು ಸಮೀಪಿಸಿದ ಹಾಗೆಲ್ಲ ಅರ್ಥವತ್ತಾಗಿಯೂ ಶಿಕ್ಷಾ ವ್ಯಾಕರಣಾದಿ ಷಡಂಗಯುಕ್ತವಾಗಿಯೂ ಒಪ್ಪುತ್ತಿರುವ ವೇದಾಧ್ಯಯನ ಧ್ವನಿಯು ವಸಿಷ್ಠನ ಕಿವಿಗೆ ಕೇಳಿಸಿತು. ಆಮೇಲೆ ಆತನು, ಯಾರದು ನನ್ನ ಹಿಂದೆ ಬರುತ್ತಿರುವವರು ಎಂದು ಕೇಳಿದನು. ಅದಕ್ಕೆ ಉತ್ತರವಾಗಿ ಆತನ ಸೊಸೆಯು ಶಕ್ತಿಯ ಭಾರ್ಯೆಯು ತಪಸ್ವಿನಿಯೂ ಆದ ಆ ಅದೃಶ್ಯಂತಿಯು, ಆರ್ಯ, ನಿಮ್ಮ ಹಿಂದೆ ಬರುತ್ತಿರುವವಳು ನಾನೊಬ್ಬಳೇ ಹೊರತು ಮತ್ತೆ ಯಾರೂ ಇಲ್ಲ ಎಂದು ಉತ್ತರ ಕೊಟ್ಟಳು. ಆಗ ವಸಿಷ್ಠನು, ಪುತ್ರಿ, ವೇದ ವೇದಾಂಗಗಳನ್ನು ಅಧ್ಯಯನ ಮಾಡುತ್ತಿರುವ ಆ ಈ ಧ್ವನಿಯು ಯಾರದು? ಹಿಂದೆ ನನ್ನ ಪುತ್ರನಾದ ಶಕ್ತಿಯು ವೇದ ವೇದಾಧ್ಯಯನ ಮಾಡಿದಂತಹ ಧ್ವನಿಯೇ ನನ್ನ ಕಿವಿಗೆ ಬಿದ್ದಿತಲ್ಲ ಎಂದನು. ಅದಕ್ಕೆ ಅದೃಶ್ಯಂತಿಯು, ಮುನಿವರ, ನಿನ್ನ ಪುತ್ರನಾದ ಶಕ್ತಿಯ ತೇಜಸ್ಸು ನನ್ನ ಹೊಟ್ಟೆಯಲ್ಲಿರುವುದು. ಈ ಹೊಟ್ಟೆಯಲ್ಲಿಯೇ ಆ ಗರ್ಭವು ವೇದಾಧ್ಯಯನವನ್ನು ಪ್ರಾರಂಭಿಸಿ ಹನ್ನೆರಡು ವರ್ಷಗಳಾದವು ಎಂದಳು. ವಸಿಷ್ಠನು ಆಕೆಯ ಮಾತುಗಳನ್ನು ಕೇಳಿ ಸಂತುಷ್ಟನಾಗಿ ತನಗೆ ಮುಂದಿನ ಸಂತಾನ ಉಂಟು ಎಂದು ತನ್ನ ಮರಣದ ಯೋಚನೆಯನ್ನು ಬಿಟ್ಟು ಬಿಟ್ಟನು. ತನ್ನ ಸೊಸೆಯೊಡನೆ ಆತನು ಹಿಂದಿರುಗುತ್ತಿರುವಾಗ ನಿರ್ಜನವಾದ ಆ ವನದಲ್ಲಿ ಕಲ್ಮಾಷಪಾದನು ಕುಳಿತಿರುವುದನ್ನು ಕಂಡನು. ಆ ರಾಜನನ್ನು ಉಗ್ರ ರಾಕ್ಷಸನು ಆವರಿಸಿಕೊಂಡಿದ್ದುದರಿಂದ ಆತನು ವಸಿಷ್ಠನನ್ನು ನೋಡಿದೊಡನೆಯೇ ಕೋಪದಿಂದೆದ್ದು ಆತನನ್ನು ಭಕ್ಷಿಸಿ ಬಿಡಬೇಕೆಂದು ಆಲೋಚಿಸಿ ಮುಂದೆ ಬಂದನು. ಅದೃಶ್ಯಂತಿಯು ಕ್ರೂರ ಕರ್ಮನಾದ ಆತನು ತನ್ನೆದಿರಿಗೆ ಬರುವುದನ್ನು ನೋಡಿ ಆತುರದಿಂದ ವಸಿಷ್ಠನನ್ನು ಕುರಿತು, ಮಹಾತ್ಮ, ಇದು ದಂಡಧಾರಿಯಾದ ಯಮನಂತೆ ಕೈಯಲ್ಲಿ ದೊಣ್ಣೆಯನ್ನು ಹಿಡಿದು ಈ ಕ್ರೂರ ರಾಕ್ಷಸನು ಬರುತ್ತಿರುವನು. ಮಹಾನುಭಾವ, ಈತನನ್ನು ನಿವಾರಿಸಲು ಈಗ ನಿನ್ನ ಹೊರತು ಬೇರೆ ಯಾರೂ ಶಕ್ತರಿಲ್ಲ. ಭಯಂಕರ ರೂಪವುಳ್ಳ ಈ ಪಾಪಿಯಿಂದ ನನ್ನನ್ನು ಕಾಪಾಡು. ಈ ರಾಕ್ಷಸನು ನಮ್ಮಿಬ್ಬರನ್ನು ಭಕ್ಷಿಸಲು ಬರುತ್ತಿರುವನು ಎಂದಳು. ಆಗ ವಸಿಷ್ಠನು, ಅಬಲೆ, ನೀನು ಈತನಿಗಾಗಿ ಭಯಪಡಬೇಕಾದ ಕಾರಣವಿಲ್ಲ. ಈತನು ರಾಕ್ಷಸನಲ್ಲ. ಈತನು ಲೋಕಪ್ರಸಿದ್ಧನು ಪರಾಕ್ರಮಶಾಲಿಯೂ ಆದ ಕಲ್ಮಾಷಪಾದನೆಂಬ ರಾಜನು. ಶಾಪದಿಂದ ಹೀಗೆ ಭಯಂಕರ ರೂಪನಾಗಿ ಈ ವನಪ್ರದೇಶದಲ್ಲಿ ವಾಸ ಮಾಡುತ್ತಿರುವನು ಎಂದನು. ಮಹಾ ತೇಜಸ್ವಿಯಾದ ವಸಿಷ್ಠನು ತನ್ನ ಮೇಲೆ ಬೀಳುವುದಕ್ಕಾಗಿ ಬರುತ್ತಿರುವ ಆ ರಾಜನನ್ನು ತನ್ನ ಹೋಂಕಾರದಿಂದಲೇ ತಡೆದು ನಿಲ್ಲಿಸಿದನು ಮತ್ತು ಮಂತ್ರಶುದ್ಧವಾದ ತೀರ್ಥದಿಂದ ಆ ರಾಜನಿಗೆ ಪ್ರೋಕ್ಷಣೆ ಮಾಡಿ ತನ್ನ ಯೋಗ ಮಹಿಮೆಯಿಂದ ಆತನಿಗೆ ಶಾಪ ನಿವೃತ್ತಿ ಮಾಡಿದನು. ವಸಿಷ್ಠ ಪುತ್ರನಾದ ಶಕ್ತಿ ಮುನಿಯ ಪ್ರಭಾವದಿಂದ ಕಳೆದ ಹನ್ನೆರಡು ಸಂವತ್ಸರಗಳ ಕಾಲವು ಗ್ರಹಣ ಕಾಲದಲ್ಲಿ ಸೂರ್ಯನು ರಾಹುಕೇತು ಗ್ರಹಗಳಿಂದ ಪೀಡಿತನಾಗಿರುವಂತೆ ಕಳೆಗುಂದಿದ್ದ ರಾಜನು ವಸಿಷ್ಠಾನುಗ್ರಹದಿಂದ ರಾಕ್ಷಸಾವೇಶದಿಂದ ಬಿಡುಗಡೆ ಹೊಂದಿ ಸಂಧ್ಯಾ ಮೇಘಗಳನ್ನು ಸೂರ್ಯನು ಪ್ರಕಾಶಪಡಿಸುವಂತೆ ವನವೆಲ್ಲವನ್ನು ತನ್ನ ಸಹಜ ತೇಜಸ್ಸಿನಿಂದ ಪ್ರಕಾಶಗೊಳಿಸಿದನು.
ಒಡನೆಯೇ ಆ ರಾಜನು ತನ್ನ ಪೂರ್ವ ಸ್ಮರಣೆಯನ್ನು ಪಡೆದು ಮುನಿಶ್ರೇಷ್ಠನಾದ ವಸಿಷ್ಠನಿಗೆ ನಮಸ್ಕರಿಸಿ ಕೈಮುಗಿದು, ಮಹಾನುಭಾವ, ನಾನು ಸುದಾಸನ ಪುತ್ರನು, ನಿಮ್ಮಿಂದ ಯಾಗ ಮಾಡಿಸಲ್ಪಟ್ಟವನು. ಈಗ ನಿನ್ನ ಕೋರಿಕೆಯನ್ನು ತಿಳಿಸು, ನನ್ನಿಂದ ನಿನಗೇನಾಗಬೇಕು ಎಂದು ಕೇಳಿದನು. ಅದಕ್ಕೆ ವಸಿಷ್ಠನು, ನನಗೆ ಸಂಭವಿಸಿದ ದುಃಖವು ಕಾಲಾತಿಕ್ರಮದಿಂದ ತಾನಾಗಿ ಬಿಟ್ಟು ಹೋಯಿತು. ನೀನು ಹೋಗು, ರಾಜ್ಯವನ್ನಾಳು. ರಾಜ, ಬ್ರಾಹ್ಮಣನನ್ನು ಮಾತ್ರ ಯಾವಾಗಲೂ ಅವಮಾನಗೊಳಿಸಬೇಡ ಎಂದನು. ಅದಕ್ಕೆ ರಾಜನು, ಮಹಾನುಭಾವ, ಇನ್ನು ನಾನು ಯಾವಾಗಲೂ ಬ್ರಾಹ್ಮಣೋತ್ತಮರನ್ನು ಎಂದಿಗೂ ಅವಮಾನಪಡಿಸುವುದಿಲ್ಲ. ನಾನು ಅಂಥವರನ್ನು ಸದಾ ಪೂಜಿಸುವೆನು. ಬ್ರಾಹ್ಮಣೋತ್ತಮ, ನಾನು ಇಕ್ಷ್ವಾಕು ವಂಶದ ನನ್ನ ಕೂಟಸ್ಥರ ಋಣವನ್ನು ಇನ್ನೂ ತೀರಿಸಿಲ್ಲ. ಅದನ್ನು, ಅಂದರೆ ಆ ಪುತ್ರ ಸಂತಾನವನ್ನು ನಿನ್ನಿಂದಲೇ ಪಡೆಯಲು ಅಪೇಕ್ಷಿಸುವೆನು. ಇಕ್ಷ್ವಾಕು ವಂಶಾಭಿವೃದ್ಧಿಗಾಗಿ ರೂಪ ಶೀಲ ಸಂಪನ್ನೆಯಾದ ನನ್ನ ಪತ್ನಿಯೊಡನೆ ನೀನು ಸೇರು ಎಂದನು. ವಸಿಷ್ಠನು ಅದಕ್ಕೊಪ್ಪಿ ಆ ರಾಜನೊಡನೆಯೇ ಅಯೋಧ್ಯ ನಗರಿಗೆ ಹೋದನು. ಜನರೆಲ್ಲರೂ ಪಾಪ ವಿಮುಕ್ತನಾದ ಆ ರಾಜನನ್ನು ನೋಡಿ ಇಂದ್ರನನ್ನು ದೇವತೆಗಳು ಹೇಗೋ ಹಾಗೆ ಸಂತೋಷದಿಂದ ಎದುರುಗೊಂಡರು. ಉದಯಿಸುವ ಸೂರ್ಯನಂತೆ ಬಹುಕಾಲಕ್ಕೆ ಮೇಲೆ ಆ ರಾಜನು ತನ್ನ ಪುರೋಹಿತನನ್ನು ಮುಂದಿಟ್ಟುಕೊಂಡು ಬರುತ್ತಿರುವುದನ್ನು ಅಯೋಧ್ಯ ನಗರದ ಜನರೆಲ್ಲರೂ ಸಂತೋಷದಿಂದ ನೋಡಿದರು. ಸೌಂದರ್ಯದಲ್ಲಿ ಎಣೆಯಿಲ್ಲದ ಆ ರಾಜನು ಶರತ್ಕಾಲದ ಚಂದ್ರನು ತನ್ನ ಕಾಂತಿಯಿಂದ ಆಕಾಶವನ್ನೆಲ್ಲ ಬೆಳಗುವಂತೆ ಅಯೋಧ್ಯ ನಗರವೆಲ್ಲವನ್ನು ತನ್ನ ಕಾಂತಿಯಿಂದಲೇ ತುಂಬಿದನು. ಆ ಪಟ್ಟಣದ ಬೀದಿಗಳೆಲ್ಲವೂ ಜಲಸೇಚನಾದಿಗಳಿಂದ ಸಂಸ್ಕರಿಸಲ್ಪಟ್ಟವು. ಧ್ವಜ ತೋರಣಗಳಿಂದ ನಗರವನ್ನೆಲ್ಲ ಅಲಂಕರಿಸಿದ್ದರು. ಓ ಕುರುನಂದನ, ಆಗ ತುಷ್ಟಿ ಪುಷ್ಟಿಗಳಿಂದ ಕೂಡಿದ ಜನನಿಬಿಡವಾದ ಆ ನಗರವು ಇಂದ್ರನಿಂದ ಅಮರಾವತಿಯು ಹೇಗೋ ಹಾಗೆ ಮೆರೆಯುತ್ತಿದ್ದಿತು. ಆ ರಾಜ ಋಷಿಯು ಶ್ರೇಷ್ಠವಾದ ಆ ನಗರಕ್ಕೆ ಪ್ರವೇಶ ಮಾಡಿದ ಮೇಲೆ ಆತನ ಹೆಂಡತಿಯು ಆತನ ಆಜ್ಞೆಯಂತೆ ವಸಿಷ್ಠರಲ್ಲಿಗೆ ಹೋದಳು. ಆಕೆಗೆ ಋತುಕಾಲವು ಪ್ರಾಪ್ತವಾದಾಗ ವಸಿಷ್ಠನು ದೇವತೆಗಳ ಪದ್ಧತಿಯಂತೆ ಪದ್ಧತಿಯಿಂದ ಆ ರಾಣಿಗೆ ಅಂಗ ರಾಣಿಯ ಅಂಗಸ್ಪರ್ಶ ಮಾಡಲು ಒಡನೆಯೇ ಆಕೆಗೆ ಗರ್ಭವುಂಟಾಯಿತು. ಆಮೇಲೆ ಆ ಮಹಾಮುನಿಯು ರಾಜನಿಂದ ಸತ್ಕೃತನಾಗಿ ತನ್ನ ಆಶ್ರಮಕ್ಕೆ ಹೋದನು. ಆ ರಾಣಿಯು ಬಹುಕಾಲದವರೆಗೆ ಆ ಗರ್ಭವನ್ನು ಧರಿಸಿದ್ದರೂ ಪ್ರಸವವಾಗದಿರಲು ಒಂದು ಕಲ್ಲಿನ ಚೂರಿನಿಂದ ತನ್ನ ಹೊಟ್ಟೆಯನ್ನು ಭೇದಿಸಿಕೊಂಡಳು. ಆಗ ಹನ್ನೆರಡನೆಯ ವರ್ಷವಾಗಿದ್ದಿತು. ಆ ಗರ್ಭದಲ್ಲಿ ಪುರುಷ ಶ್ರೇಷ್ಠನಾದ ಅಶ್ಮಕನೆಂಬ ರಾಜಋಷಿಯು ಹುಟ್ಟಿದನು. ಆತನು ಪೌದನ್ಯವೆಂಬ ಪಟ್ಟಣವನ್ನು ನಿರ್ಮಿಸಿದನು. ಇದು ನೂರ ತೊಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.